ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಬರಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆದವರು ಸ್ಥಾನಿಕವಾಗಿ ಇರಬೇಕು ಹಾಗೂ ಸಾರ್ವಜನಿಕರಿಗೆ ಸಹಕಾರಿಯಾಗಿರಬೇಕು. ಆದರೆ ಇವರು ಪಂಚಾಯತಿ ಅಂದ್ರೆ ಅವರಿಗೆ ದೂರಿನ ನೋಟ ಎಂಬಂತೆ ಅವರು ಯಾವಾಗ ಬರುತ್ತಾರೆ, ಯಾವಾಗ ಹೋಗುತ್ತಾರೆ ಯಾರಿಗೂ ಅರ್ಥವಾಗೋಲ್ಲ. ಇವರಿಗೆ ಸಮಯದ ಪ್ರಜ್ಞೆ ಇಲ್ಲದಂತಾಗಿದೆ. ಯಾವಾಗ ನೋಡಿದ್ರೂ ಕಚೇರಿಯಲ್ಲಿ ಕೆಲಸ ಮಾಡದೆ ಕಣ್ಮರೆಯಾಗಿರುತ್ತಾರೆ. ಅಲ್ಲಿರುವ ಸಿಬ್ಬಂದಿಗಳನ್ನ ಚಲನವಲನ ಪುಸ್ತಕ ಹಾಗೂ ಇನ್ನುಳಿದ ದಿನನಿತ್ಯ ಬಳಕೆಗೆ ಒಳಪಡುವ ನಿರ್ವಹಿಸುವ ಪುಸ್ತಕ ತೋರಿಸಿ ಎಂದರೆ ಅಭಿವೃದ್ಧಿ ಅಧಿಕಾರಿ ಕೈಯಲ್ಲಿದೆ ಕೀ, ನಮ್ಮ ಹತ್ತಿರ ಏನು ಇಲ್ಲ ಎಂದು ವರ್ತಿಸುತ್ತಾರೆ. ಇನ್ನೂ ಅಭಿವೃದ್ಧಿ ಅಧಿಕಾರಿಗಳಿಗೆ ಕರೆ ಮಾಡಿ ವಿಚಾರಿಸೋಣ ಎಂದು ಕರೆ ಮಾಡಿದ್ರೆ ಕರೆ ಸ್ವೀಕರಿಸುವುದಿಲ್ಲ. ಸಾರ್ವಜನಿಕರ ಕರೆ ಸ್ವೀಕರಿಸದೆ ಇವರು ಏನು ಮಾಡುತ್ತಿದ್ದಾರೆ? ಇದು ಇವತ್ತಿನ ನಿನ್ನೆಯ ಸಮಸ್ಯೆಯಲ್ಲ, ಬಹುದಿನಗಳಿಂದ ರೂಢಿಗತವಾಗಿದೆ. ಇನ್ನಾದರೂ ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕು.